ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada ಚಾನಲ್. ಇನ್ನೇನು ಹಬ್ಬಗಳ ಸೀಸನ್ ಹತ್ರ ಬಂತು. ಸೊ ಹಬ್ಬಕ್ಕೆ ಕಲರ್ಫುಲ್ ಆಗಿ, ಡಿಫ್ರೆಂಟ್ ಆಗಿ, ಟ್ರೆಡಿಷ್ನಲ್ ಆಗಿ ವೇರ್ ಮಾಡ್ಬೋದಾದಂಥ ತ್ರೀ ಪೀಸ್ ಸೆಟ್ನ ಇವತ್ತಿನ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನೋಡ್ಬೋದು ಎಷ್ಟು ಸೂಪರ್ ಕಲರ್ ಕಾಂಬಿನೇಷನ್ ಅಂತ ಹೇಳಿ. ಹಾಗೆಯೇ all over the neck part ಈ ಥರ ಹ್ಯಾಂಡ್ ವರ್ಕ್ ಕೊಟ್ಟಿದ್ದಾರೆ. ನೋಡ್ಬೋದು, ಗೋಲ್ಡನ್ ಕಲರ್ ಬೀಡ್ಸಲ್ಲಿ ಹ್ಯಾಂಡ್ ವರ್ಕ್ ಇದೆ. ಸೊ ಹತ್ರದಿಂದ ತೋರಿಸೋದು ನೆಕ್ ಪ್ಯಾಟ್ರನ್. ಹಾಗೇನೆ ಈ ಥರ ಉದ್ದಕ್ಕೆ ಹ್ಯಾಂಡ್ ವರ್ಕ್ ಇದೆ. ಜೊತೆಗೆ ಇದು ಬಂದು rose pink, kind of dark pink ಅಥವಾ ರೋಸ್ ಪಿಂಕ್ ಅಂತ ಹೇಳ್ಬೋದು. ಅದಕ್ಕೆ ಮ್ಯಾಚಿಂಗಲ್ಲಿ ನಿಮಗೆ ಪ್ಯಾಂಟ್ ಕೊಟ್ಟಿದ್ದಾರೆ. ಬೇಕಿದ್ರೆ ನೀವು ನೇವಿ ಬ್ಲೂ ಪ್ಯಾಂಟ್ನ ಪೇರಪ್ ಮಾಡ್ಕೋಬೋದು ಲೆಗ್ಗಿನ್ಸಲ್ಲಿ, ತುಂಬ ಚೆನ್ನಾಗಿ ಕಾಣುತ್ತೆ. ಈ ತ್ರೀ ಪೀಸ್ ಸೆಟ್ಟಲ್ಲಿ ಒಂದು ಕಂಪ್ಲೇಂಟ್ ಏನಪ್ಪ ಅಂದರೆ ಪ್ಯಾಂಟು ಬೇಗ ಆ, ಹಾಳಾಗುತ್ತೆ ಅಂತ. ಸೊ ಅಂಥವ್ರು ಲೆಗಿನ್ಸ್ ಪೇರಪ್ ಮಾಡ್ಕೋಬೋದು, ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬೋದು. ಹಾಗೆ ಟಾಪ್ ಫ್ಯಾಬ್ರಿಕಲ್ಲಿ ವಿತ್ ಇನ್ನರ್ ಲೈನಿಂಗ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಫ್ಯಾಬ್ರಿಕ್ ಅಂತೂ ಸೂಪರ್ ಸಾಫ್ಟ್ ಆಗಿದೆ, ಕಂಫರ್ಟಬಲ್ ಆಗಿ ವೇರ್ ಮಾಡ್ಬೋದು. ಆ ದುಪ್ಪಟ್ಟ ನೋಡ್ಬೋದು, ಕಾಂಬಿನೇಷನಲ್ಲಿ ಕೊಟ್ಟಿದ್ದಾರೆ. So navy blue with pink colour ಕಾಂಬಿನೇಷನಲ್ಲಿ, ಹಾಗೆ ವರ್ಕ್ ಕೂಡ navy blue with gold with green ಎಲ್ಲ ಥರನೂ ಇದೆ. ಸೊ ನೋಡ್ಬೋದು. ಸೊ ಇದರಲ್ಲಿ ಸೈಜ್ ಬಂದು M to double X L, M, L, X L, double X L, four ಸೈಜಲ್ಲಿ ಅವೈಲಬಲ್ ಇರುತ್ತೆ. ಸೊ ನಿಮಗೆ ಇದರಲ್ಲಿ ಯಾವುದಾದ್ರೂ ಬೇಕು ಪರ್ಟಿಕ್ಯುಲರ್ ಸೈಜ್ ಅಂತ ಹೇಳಿದ್ರೆ ನೀವು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂಥ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡ್ಬೋದು ಸ್ಕ್ರೀನ್ಶಾಟ್ ಸಮೇತ. ಸೊ ಇದರ ಪ್ರೈಸ್ ಬಂದು ತೌಸಂಡ್ ಸೆವೆಂಟಿ, ಸಾವಿರದ ಎಪ್ಪತ್ತು ರೂಪಾಯಿ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಸಾವಿರದ ಎಪ್ಪತ್ತು, ಫ್ರೀ ಶಿಪ್ಪಿಂಗ್ ಇರುತ್ತೆ. ಸೊ ಒಂದ್ಸರಿ ನೋಡಿ, ದುಪ್ಪಟ್ಟ ಅಂತೂ ಆ, ಈ ಫ್ಯಾಬ್ರಿಕ್ ಏನಿದೆ ಅದಕ್ಕಿಂತ ತುಂಬ ಸಾಫ್ಟ್ ಆ್ಯಂಡ್ ಕಂಫರ್ಟಬಲ್ ಆಗಿ ಹಾಗೆ ಕಾಂಬಿನೇಷನ್ ಆಗಿದೆ ಅಂತ ಹೇಳ್ಬೋದು. ಟ್ರೆಡಿಷ್ನಲ್ ವೇರ್, ಪೂಜೆಗೆ ಏನಾದರೂ ವೇರ್ ಮಾಡಬೇಕು ಅಂದರೆ ಖಂಡಿತ ನೀವು ಇದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಇನ್ನು ಸಾಕಷ್ಟು ಹೊಸ ಹೊಸ ಕಲರ್ ಕಾಂಬಿನೇಷನ್ಸ್ ಹಾಗೆ ಹೊಸ ಹೊಸ ಡಿಸೈನ್ಸ್ ಯಶ್ ಫ್ಯಾಷನಲ್ಲಿ ಅವೈಲಬಲ್ ಇದೆ. ಆದಷ್ಟು ಬೇಗ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ, ಈ ಪರ್ಟಿಕ್ಯುಲರ್ ಪೀಸ್ ನಿಮಗೆ ಬೇಕು ಅಂದರೆ ಬೇಗ ಸ್ಕ್ರೀನ್ಶಾಟ್ ತಗೊಳ್ಳಿ, ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋಂಥ ಯಶ್ ಫ್ಯಾಷನ್ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಆ್ಯಂಡ್ thanks for watching. ನಮಸ್ಕಾರ.